Hi, welcome to our Karunaduadda YouTube channel. R P F constable ಮತ್ತು S I ಹುದ್ದೆಗಳಿಗೆ ಏನೇನು ಡೀಟೇಲ್ಸ್ ಬೇಕು ಅನ್ನೋದನ್ನು ನಾನು ಈಗಾಗಲೇ ವಿಡಿಯೋ ಮೂಲಕ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನಾವು R P F constable ಹುದ್ದೆಗೆ ಅರ್ಜಿ ಹಾಕೋಣ. ಎಸ್ ಐದು ಸೇಮ್ ಇರುತ್ತೆ, ಇನ್ನೇನು ಎಜುಕೇಷನ್ ಡೀಟೇಲ್ಸ್ನಲ್ಲಿ ಮಾತ್ರ ಎಸ್ ಐ ಆಗೋರು ಡಿಗ್ರಿ ಕಂಪ್ಲೀಟ್ ಮಾಡಿರಬೇಕು. ಸೊ ಪಿ ಯು ಸಿದು ಮತ್ತು ಡಿಗ್ರಿದು ಕ್ವಾಲಿಫಿಕೇಷನ್ನ ಮಾರ್ಕ್ಸ್ ಕಾರ್ಡ್ನ ಆ್ಯಡ್ ಮಾಡಬೇಕಾಗುತ್ತೆ ಅದರಲ್ಲಿ. ಕಾನ್ಸ್ಟೇಬಲ್ ಅವ್ರಿಗಾದರೆ ಟೆಂತ್ವರೆಗೂ ಮಾತ್ರ ಕೇಳಿದ್ದಾರೆ, ಟೆಂತ್ವರೆಗೂ ಅಪ್ಲೋಡ್ ಮಾಡಿದ್ರೆ ಸಾಕು. So let's start the application. ಮೊದಲಿಗೆ ನಾವು ಗೂಗಲ್ ಆರ್ ಪಿ ಎಫ್ ಅಂತ ಸರ್ಚ್ ಮಾಡೋಣ. ಸೊ ಈ ಥರ ನೋಟಿಫಿಕೇಷನ್ ಬರುತ್ತೆ ಇಲ್ಲಿ ಅಪ್ಕಮಿಂಗ್ ರಿಕ್ರೂಟ್ಮೆಂಟ್ಸಲ್ಲಿ. ನೆಕ್ಸ್ಟು ಈ ಥರ ಪೇಪರ್ ಕಟ್ಟಿಂಗು ಒಂದು ಓಪನ್ ಆಗುತ್ತೆ, ನೋಟಿಫಿಕೇಷನ್ ಅವರೇ ಅಪ್ಲೋಡ್ ಮಾಡಿರೋದು. ಇದರಲ್ಲಿ ಕೆಳಗಡೆ ಬೆಂಗಳೂರು ಅಂತ ಆಪ್ಷನ್ ಇದೆ. ಇಲ್ಲಿ ಕೆಳಗಡೆ ಬಂದರೆ ವೆಬ್ಸೈಟ್ ಅಡ್ರೆಸ್ಗಳೆಲ್ಲ ಕೊಟ್ಟಿದ್ದಾರೆ. ಅಲ್ಲೇ ಬೆಂಗಳೂರು ಮೇಲೆ ಕ್ಲಿಕ್ ಮಾಡೋಣ. ಈಗ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಲೇಟೆಸ್ಟ್ ಅಪ್ಡೇಟ್ಸ್ ಎಲ್ಲ ಇದ್ದಾವೆ, ಈಗಾಗಲೇ ಶೆಡ್ಯೂಲ್ಡ್ ಆಗಿರೋದು ಎಕ್ಸಾಮ್ಸು. ನೆಕ್ಸ್ಟು ನಾವು ಇಲ್ಲಿ ನೋಡೋಣ. ಇವಾಗ ಟೆಂಟೇಟಿವ್ ಕ್ಯಾಲೆಂಡರಲ್ಲಿ ಆರ್ ಆರ್ ಬಿ ಟೆಂಟೇಟಿವ್ ಕ್ಯಾಲೆಂಡರಲ್ಲಿ ಲಾಸ್ಟಲ್ಲಿ click to submit online application ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಬೇರೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಕೆಳಗಡೆ ಬಂದರೆ ಇಲ್ಲಿ ನಿಮಗೆ ಡೇಟ್ಸ್ ಕೊಟ್ಟಿದ್ದಾರೆ, ಕಾನ್ಸ್ಟೇಬಲ್ದು ಸಬ್ ಇನ್ಸ್ಪೆಕ್ಟರ್ದು ಲಿಂಕ್ಸ್ ಕೊಟ್ಟಿದ್ದಾರೆ. ಮೇಲ್ಗಡೆ ಅಪ್ಲೈ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫಸ್ಟು ಕ್ರಿಯೇಟ್ ಆನ್ ಅಕೌಂಟ್ ಅಂತ ಬರುತ್ತೆ. ಇಲ್ಲಿ ಪಿ ಡಬ್ಲ್ಯೂ ಡಿ ಮತ್ತು ನಾನ್ ಇಂಡಿಯನ್ ಸಿಟಿಜನ್ಸು ಅಪ್ಲೈ ಮಾಡೋಕ್ಕೆ ಬರಲ್ಲ ಇದಕ್ಕೆ. ಸೊ ಅದ್ರ ಮೇಲೆ ಒಂದು ನೋಟಿಫಿಕೇಷನ್ ತೋರಿಸ್ತಾರೆ, ಒಂದು ನೋಟ್ ತೋರಿಸ್ತಾರೆ ಅವರು, ಓಕೆ ಕೊಡಿ. ನೆಕ್ಸ್ಟು ಕಂಟ್ರಿ ಆಫ್ ನ್ಯಾಷನಾಲಿಟಿ ಅಂತ ತೋರಿಸುತ್ತೆ, ಇಂಡಿಯಾ. ಫುಲ್ ನೇಮ್ ಹಾಕಿ, ನಿಮ್ಮದು ಪರ್ಸ್ನಲ್ ಇನ್ಫಾರ್ಮೇಷನಲ್ಲಿ ಫುಲ್ ನೇಮ್ ಹಾಕಬೇಕು. ಅದಾದಮೇಲೆ ನೀವು ಯಾವತ್ತಾದರೂ ನೇ ನೇಮ್ ಚೇಂಜ್ ಮಾಡ್ಕೊಂಡಿದ್ದೀರಾ ಅಂತ ಕೇಳುತ್ತೆ. ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲೆಲ್ಲ ನೇಮ್ ಚೇಂಜ್ ಮಾಡ್ತಾರಲ್ಲ, ಅದಕ್ಕೆ ಕೇಳುತ್ತೆ. ನೋ ಅಂತ ಕೊಡಿ. ನೀವು ಚೇಂಜ್ ಮಾಡಿಸ್ಕೊಂಡಿದ್ದ ಎಸ್ ಅಂತ ಕೊಡ್ಬೋದು. Next date of birth select ಮಾಡಬೇಕಿಲ್ಲಿ. ಇಲ್ಲಿ ಡೈರೆಕ್ಟಾಗಿ ನಾವು ಎಂಟ್ರಿ ಮಾಡೋಕ್ಕೆ ಬರ್ತಿಲ್ಲ, ಸೊ ಸೆಲೆಕ್ಟ್ ಮಾಡ್ಕೊಳ್ಳೋಣ ಡೇಟ್ ಆಫ್ ಬರ್ತ್ನ. ಡೈರೆಕ್ಟಾಗಿ ಹಾಕೋಕ್ಕೆ ಆಪ್ಷನ್ ಕೊಟ್ಟಿಲ್ಲ ಇಲ್ಲಿ, ಕ್ಲಿಕ್ ಮಾಡಿಕೊಂಡು ಬ್ಯಾಕ್ ಹೋಗಬೇಕು. So date of birth select ಆದಮೇಲೆ ಸೆಲೆಕ್ಟ್ your gender ಅಂತ ಕೇಳುತ್ತೆ, ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಅದಾದಮೇಲೆ ಫಾದರ್ ನೇಮ್ ಹಾಕಬೇಕು, ನೆಕ್ಸ್ಟು ಮದರ್ ನೇಮ್ ಹಾಕಬೇಕು. ಅದ್ರ ಪಕ್ಕನೇ ಇಲ್ಲಿ ರೀಟೈಪ್ ಫುಲ್ ನೇಮ್ ಅಂತ ಇದೆ. ಈ ಫಸ್ಟು ಈ ಕಡೆ ಕಾಲಮಲ್ಲಿ ಏನು ಟೈಪ್ ಮಾಡಿರ್ತೀವೋ ಅದನ್ನೆಲ್ಲನೂ ರೀಟೈಪ್ ಮಾಡಬೇಕಿಲ್ಲಿ. ನೇಮ್ ರೀಟೈಪ್ ಮಾಡಬೇಕು. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ನ ಟೈಪ್ ಮಾಡಬೇಕು, ಇಲ್ಲಿ ಸೆಲೆಕ್ಟ್ ಮಾಡೋಂಗಿಲ್ಲ. ನೆಕ್ಸ್ಟು ಜೆಂಡರ್ನ ಸೆಲೆಕ್ಟ್ ಮಾ ರೀಸೆಲೆಕ್ಟ್ ಮಾಡಬೇಕು. ಫಾದರ್ ನೇಮ್ನ ರೀಟೈಪ್ ಮಾಡಬೇಕು, ಮದರ್ಸ್ ನೇಮ್ನ ರೀಟೈಪ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಗ್ರೀನ್ ಮಾರ್ಕಲ್ಲಿ ರೈಟ್ ಮಾರ್ಕ್ ತೋರಿಸುತ್ತೆ, ಎರಡು ಸೇಮ್ ಇದ್ದರೆ. ನೆಕ್ಸ್ಟು ನಿಮ್ಮ ಆಧಾರ್ ಕಾರ್ಡನ್ನ ಎಂಟರ್ ಮಾಡಬೇಕು. ಅದು ವೆರಿಫೈ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಜೆಂಡರು ಬಂದಿರುತ್ತೆ. ಅಲ್ಲಿ ಮೇಲ್ಗಡೆ ಒಂದು ಕ್ಲ ಚೆಕ್ ಬಾಕ್ಸ್ ಇರುತ್ತೆ, my Aadhaar details are same as per matriculation certificate ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. Sorry, Aadhaar card number mistake ಆಗಿದೆ ಅನಿಸುತ್ತೆ, ಸೊ ಬರ್ತಿಲ್ಲ, ಮತ್ತೆ ಎಂಟರ್ ಮಾಡೋಣ. ಓಕೆ, ಇದು ಆಧಾರ್ ನಂಬರ್ ತಪ್ಪಾಗಿದೆ, ಮತ್ತೆ ಎಂಟ್ರಿ ಮಾಡೋಣ. ವೆರಿಫೈ ಆಗಲ್ಲ ಅದು ಸರಿಯಾಗಿ ಹಾಕಿಲ್ಲ ಅಂದರೆ. ಸೊ ಡಾಕ್ಯುಮೆಂಟ್ಸ್ದು ನಂಬರ್ಸ್ ಎಲ್ಲ ನೀಟಾಗಿ ನೋಡ್ಕೊಂಡು ಹಾಕಿ. ಸ್ವಲ್ಪ ಮಿಸ್ಟೇಕ್ ಅದು ವೆರಿಫೈನೂ ಆಗಲ್ಲ, ಆಮೇಲೆ ಕೊನೆಯಲ್ಲಿ ತೊಂದರೆ ಆಗಬಾರ್ದು. ವೆರಿಫೈ ಮಾಡಬೇಕು. ಇಲ್ಲಿ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಕೆಳಗಡೆ ಇರೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ವೆರಿಫೈ ಮಾಡಿ. ಈಗ ಕರೆಕ್ಟ್ ಆಗಿತ್ತು, ವೆರಿಫೈ ಆಯಿತು. ನೆಕ್ಸ್ಟು ಇಮೇಲ್ ಅಡ್ರೆಸ್ ಹಾಕಿ ನಿಮ್ಮದು. ಇಮೇಲ್ ಒ ಟಿ ಪಿ ಬರುತ್ತೆ, ಸೊ ಸರಿಯಾದ ಮೇಲ್ I D ಕೊಡಿ. Next generate email O T P ಮೇಲೆ ಕ್ಲಿಕ್ ಮಾಡಿ. ಸೊ ಒ ಟಿ ಪಿ ಬಂದಿರುತ್ತೆ ನಿಮಗೆ, ಆಗಲೇ ಸೆಂಟ್ ಆಗಿರುತ್ತೆ. ನಿಮ್ಮ ಇಮೇಲ್ಗೆ ಇನ್ಬಾಕ್ಸ್ಗೆ ಹೋಗ್ಬಿಟ್ಟು ಒ ಟಿ ಪಿನ ತಗೊಂಡು ಇಲ್ಲಿ ಎಂಟರ್ ಮಾಡಿ. ನೆಕ್ಸ್ಟು ಮೊಬೈಲ್ ನಂಬರ್ ಹಾಕಿ ನಿಮ್ಮದು. ಅದಾದಮೇಲೆ ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ ನಂಬರ್ಗೂ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಕೂಡ ಇಲ್ಲಿ ಎಂಟರ್ ಮಾಡಬೇಕು. ಎರಡು ಸರಿಯಾಗಿದ್ದರೆ ವೆರಿಫೈ ಆಗುತ್ತೆ. ಅದಾದಮೇಲೆ ಕ್ರಿಯೇಟ್ your password ಅಂತ ಇದೆ. ಒಂದು ಸ್ಟ್ರಾಂಗ್ ಪಾಸ್ವರ್ಡ್ನ, ಅಂದರೆ ಒಂದು ಕ್ಯಾಪಿಟಲ್ ಲೆಟರು, ಒಂದು ಸ್ಮಾಲ್ ಲೆಟರು, ಒಂದು ಸ್ಪೆಷಲ್ ಕ್ಯಾರೆಕ್ಟರು ಮತ್ತು ನಂಬರ್ಸು ಎಲ್ಲ ಕಾಂಬಿನೇಷನ್ ಆಗಿರೋ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ.
Next confirm ಪಾಸ್ವರ್ಡ್ನಲ್ಲೂ ಕೂಡ ಅದೇ ಸೇಮ್ ಪಾಸ್ವರ್ಡ್ನ ಎಂಟರ್ ಮಾಡಿ. ಅದಾದಮೇಲೆ ಕೆಳಗಡೆ ಕೊಟ್ಟಿರೋ ಕ್ಯಾಪ್ಚಾ ಎಂಟರ್ ಮಾಡಿಬಿಟ್ಟು preview and create an account ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇಲ್ಲಿ ಎಲ್ಲ ನಿಮ್ಮದು ನೀವು ಎಂಟರ್ ಮಾಡಿರ್ತಾರಲ್ಲ ಅದೆಲ್ಲ ಡೀಟೇಲ್ಸ್ ತೋರಿಸುತ್ತೆ. ಒಂದು ಚೆಕ್ ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕ್ರಿಯೇಟ್ ಆನ್ ಅಕೌಂಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇನ್ಫಾರ್ಮೇಷನಲ್ಲಿ ಪ್ರೊಸೀಡ್ ಅಂತ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನಿಮ್ಮದು ಅಕೌಂಟ್ ಕ್ರಿಯೇಟ್ ಆಯಿತು. ಇಲ್ಲಿ ನಿಮ್ಮ ಮೊಬೈಲ್ ನಂಬರು ಅಥವಾ ಇಮೇಲ್ I D ಹಾಕ್ಬಿಟ್ಟು ಪಾಸ್ವರ್ಡ್ ಹಾಕಿ. ಆವಾಗಲೇ ಕ್ರಿಯೇಟ್ ಮಾಡ್ಕೊಂಡಿರ್ತಾರಲ್ಲ ಅದು ಪಾಸ್ವರ್ಡ್ ಹಾಕಬೇಕು. ನೆಕ್ಸ್ಟು ಕೊಟ್ಟಿರೋ ಕ್ಯಾಪ್ಚಾನ ಎಂಟ್ರ್ ಮಾಡಿಬಿಟ್ಟು ಲಾಗಿನ್ ಆಗಿ. ಇಲ್ಲಿ ನಿಮಗೆ ಜನರಲ್ ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಸ್ವಲ್ಪ ಓದ್ಕೊಳ್ಳಿ ಅದನ್ನ. ಇಲ್ಲಿ ಎರಡು ಆಪ್ಷನ್ ಇರುತ್ತೆ ಆನ್ಲೈನ್ ಅಪ್ಲಿಕೇಶನ್ದು, ಒಂದು ಎಸ್ ಐದು ಮೇಲ್ಗಡೆದು, ಕೆಳಗಡೆ ಕಾನ್ಸ್ಟೇಬಲ್ದು ಇದೆ. ನೀವು ಯಾವುದಕ್ಕೆ ಅಪ್ಲೈ ಮಾಡ್ತೀರೋ ಅದನ್ನು I am not currently debarred by any R R B R R C ಅಂತ ಇರುತ್ತೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಯಾವುದಕ್ಕೆ ಅಪ್ಲಿಕೇಶನ್ ಹಾಕ್ತೀರೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ ಕಾನ್ಸ್ಟೇಬಲ್ ಅಥವಾ ಎಸ್ ಐಗೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಈಗಾಗಲೇ ನೀವು ಅಕೌಂಟಲ್ಲಿ ಕ್ರಿಯೇಟ್ ಮಾಡಿರ್ತೀರಲ್ಲ ಅದೆಲ್ಲ ಡೇಟಾ ಇಲ್ಲಿ ಫೆಚ್ ಆಗುತ್ತೆ. ಪರ್ಸ್ನಲ್ ಇನ್ಫಾರ್ಮೇಷನ್ಸ್ ಎಲ್ಲ ಯಾವುದಿರಲ್ವೋ ಅದನ್ನ ಎಂಟರ್ ಮಾಡಬೇಕು. ಮೇಲ್ಗಡೆದೆಲ್ಲ ಫೆಚ್ ಆಗಿದೆ. ಮ್ಯಾರಿಟಲ್ ಸ್ಟೇಟಸ್ ಮಾತ್ರ ಫೆಚ್ ಆಗಿಲ್ಲ, ಆ ಥರ ಏನೂ ಹಾಕಿರಲಿಲ್ವಲ್ಲ ನಾವು, ಇವಾಗ ಹಾಕೋಣ. ಮ್ಯಾರಿಟಲ್ ಸ್ಟೇಟಸ್ಸು ಅನ್ಮ್ಯಾರಿಡು, ಮ್ಯಾರಿಡ್ ಆಗಿದೆ ಮ್ಯಾರಿಡ್ ಅಂತ ಹಾಕಿ. ರಿಲಿಜನ್ ಹಾಕಿ. ಮದರ್ ಟಂಗು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ನೀವು ಬೇರೆ ಸೆಲೆಕ್ಟ್ ಮಾಡಿಕೊಂಡ್ರೂ ಆಗುತ್ತೆ. ಮತ್ತು choice of language for exam examination ಅಂತ ಇದೆ, ನೀವು ಕನ್ನಡದಲ್ಲಿ ಕೂಡ ಎಕ್ಸಾಮ್ ಬರಿಬೋದು. ನೀವು ಇಂಗ್ಲೀಷ್ ಮೀಡಿಯಮ್ ಆಗಿದ್ದರೆ ಇಂಗ್ಲೀಷ್ ಅಂತಲೂ ಹಾಕ್ಬೋದು. ಸೊ ಇದು ನಮ್ಮ ಕನ್ನಡಿಗರಿಗೆ ಒಂದು ಒಳ್ಳೆಯ ಅವಕಾಶ, ಯಾಕಂದರೆ ಕನ್ನಡದಲ್ಲೇ ಎಕ್ಸಾಮ್ ಬರಿಬೋದು. ಇದು ತುಂಬ ಜನರಿಗೆ ಪ್ರಾಬ್ಲಮ್ ಆಗ್ತಿತ್ತು. ನೀವು ಕನ್ನಡದಲ್ಲೇ ಇವಾಗ ಸೆಂಟ್ರಲ್ ಎಕ್ಸಾಮ್ಸ್ನ ಬರಿಬೋದು. ಎಸ್ ಎಸ್ ಎಲ್ ಸಿ ಇದು ಸಾರಿ ಎಸ್ ಎಸ್ ಸಿಯಲ್ಲೂ ಕೂಡ ಈ ಆಪ್ಷನ್ ಕೊಟ್ಟಿದ್ದಾರೆ ಇವಾಗ. Next permanent visible mark identification one ಮತ್ತು ಐಡೆಂಟಿಫಿಕೇಷನ್ ಟು, ಎರಡು ಬರ್ತ್ ಮಾರ್ಕ್ನ ಎಂಟ್ರಿ ಮಾಡಬೇಕು ನೀವು ಇಲ್ಲಿ. ನೆಕ್ಸ್ಟು ನಿಮ್ಮ ಕಮ್ಯುನಿಟಿ ಯಾವುದು ಅಂತ ಎಂಟರ್ ಮಾಡಿ. ಒ ಬಿ ಸಿ ಆಗಿದೆ, ನಾನ್ ಕ್ರಿಮಿನಲ್ ಲೇಯರ್ ಅವ್ರಿಗೆ ಮಾತ್ರ ಒ ಬಿ ಸಿ ಅಪ್ಲೈ ಆಗುತ್ತೆ. ಸೊ ಹಂಗಿದ್ರೆ ಮಾತ್ರ ಹಾಕಿ, ಕ್ರಿಮಿ ಲೇಯರ್ ಇದ್ದವ್ರಿಗೆ ಹಾಕಿದ್ರೂ ನಡೆಯುತ್ತೆ. ಇಲ್ಲಿ ಎಸ್ ಅಂತ ಕೊಡಬೇಕಾಗುತ್ತೆ ಆವಾಗ ನೀವು. ಅದಾದಮೇಲೆ ನಾನ್ ಕ್ರಿಮಿ ಲೇಯರ್ ಆಗಿದೆ, ನೀವು ಸರ್ಟಿಫಿಕೇಟ್ ನಂಬರ್ ಅಂತ ಹಾಕಬೇಕು. ಎಸ್ ಅಂತ ಕೊಟ್ಟಿದ್ರೆ ಇಲ್ಲಿ ಸರ್ಟಿಫಿಕೇಟ್ ನಂಬರ್ ಹಾಕಬೇಕು, ನಿಮ್ಮದು O B C certificate number ನಂಬರ್ನ ಎಂಟ್ರಿ ಮಾಡ್ತಿದ್ದೀನಿ ನಾನಿಲ್ಲಿ.
Creamy layer ಅವರಾಗಿದ್ದರೆ ಅವ್ರದ್ದು ಎಂಟು ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಇರುತ್ತೆ ಇಯರ್ಲಿ. ಸೊ ಅವ್ರದ್ದು ಬರಲ್ಲ ಇದರಲ್ಲಿ, ಅವ್ರಿಗೆ ಒ ಬಿ ಸಿ ರಿಸರ್ವೇಷನ್ ಸಿಗಲ್ಲ. ಸೊ ಸರ್ಟಿಫಿಕೇಟ್ ನಂಬರ್ ಹಾಕಿದ್ಮೇಲೆ ಇಲ್ಲಿ ಇಶ್ಯೂಯಿಂಗ್ ಅಥಾರಿಟಿ ಹಾಕಬೇಕು. ಯಾರು ಇಶ್ಯೂ ಮಾಡಿರ್ತಾರೋ ಅದು ಸರ್ಟಿಫಿಕೇಟ್ ಮೇಲೆ ಇರುತ್ತೆ. ತಹಸೀಲ್ದಾರ್ ಅಥವಾ ತಾಲೂಕಾ ಮ್ಯಾಜಿಸ್ಟ್ರೇಟ್ ಅವರು ಇಶ್ಯೂ ಮಾಡ್ತಾರೆ ಕರ್ನಾಟಕದಲ್ಲಿ. ಸೊ ನೆಕ್ಸ್ಟು ನಿಮ್ಮ ಅದು ಇಶ್ಯೂ ಮಾಡಿದವ್ರದ್ದು ಸ್ಟೇಟ್ ಹಾಕಬೇಕು, ಅಂದರೆ ನಮ್ಮ ಸ್ಟೇಟಲ್ಲೇ ಮಾಡಿರ್ತಾರೆ. ಸೊ ಕರ್ನಾಟಕ ಹಾಕಿದ್ದೀನಿ. ನೆಕ್ಸ್ಟು ಅದ್ರ ಮೇಲೆ ಡೇಟ್ ಇರುತ್ತೆ, ಯಾವಾಗ ಇಶ್ಯೂ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನು ಎಂಟರ್ ಮಾಡಿ, ಡೇಟ್ ಆಫ್ ಇಶ್ಯೂ. ಸೊ ಇಲ್ಲೂ ಕೂಡ ಸೆಲೆಕ್ಟ್ ಮಾಡ್ಕೋಬೇಕು ಡೇಟ್ನ. ಇದು ಸರ್ಟಿಫಿಕೇಟು ಒನ್ ಇಯರ್ ಒಳಗಡೆ ಇದ್ದರೆ ಒಳ್ಳೆಯದು, ಯಾಕಂದರೆ ಯು ಪಿ ಎಸ್ ಸಿಗೆಲ್ಲ ಒನ್ ಇಯರ್ ಒಳಗಡೆ ಇರೋದನ್ನೇ ಕೇಳ್ತಾರೆ. ಸೊ ಇದು ಟ್ವೆಂಟಿ ತ್ರೀ ಇರೋದ್ರಿಂದ ನಾನು ಮತ್ತೆ ಸರ್ಟಿಫಿಕೇಟ್ನ ಚೇಂಜ್ ಮಾಡ್ತಿದ್ದೀನಿ. ಈ ವರ್ಷದ್ದು ಸರ್ಟಿಫಿಕೇಟ್ ಹಾಕ್ತಿದ್ದೀನಿ. ನೀವು ಕೂಡ ಈ ವರ್ಷದ್ದಿದ್ದರೆ ಈ ವರ್ಷದ್ದೇ ಹಾಕಿ. ಅದು ನಾರ್ಮಲಾಗಿ ಫೈವ್ ಇಯರ್ಸ್ ಬರುತ್ತೆ ಅಂತಾರೆ, ಬಟ್ ಒನ್ ಇಯರ್ ಒಳ ಯು ಪಿ ಎಸ್ ಸಿ ಅವ್ರು ಮಾತ್ರ ಒನ್ ಇಯರ್ ಒಳಗಡೆ ಇರೋದನ್ನೇ ಕೇಳ್ತಾರೆ. ಸೊ ಡೇಟ್ ಆಫ್ ಇಶ್ಯೂ ಹಾಕಿದೆ. ನೆಕ್ಸ್ಟು ಪೋಸ್ಟಲ್ ಅಡ್ರೆಸ್ ಕೇಳುತ್ತೆ, ನಿಮ್ಮದು ಪ ಪ್ರೆಸೆಂಟ್ ಅಡ್ರೆಸ್ ಕೊಡಿ, ಸ್ಟೇಟು, ಡಿಸ್ಟಿಕ್ಕು, ನೆಕ್ಸ್ಟು ಅಡ್ರೆಸ್ ಹಾಕಿ. ಅದಾದಮೇಲೆ ವಿಲೇಜ್ ಅಂತ ಕೇಳಿದೆ, ಅಲ್ಲಿ ವಿಲೇಜ್ ಅಂತ ಕೊಡಿ, ನಿಮ್ಮ ವಿಲೇಜ್ ಹೆಸ್ರು ಹಾಕಿ. ನೆಕ್ಸ್ಟು ಪಿನ್ ಕೋಡ್ ಹಾಕಿ. Tick if permanent address is same as present address ಅಂತ ಇದೆ. ಎರಡು ಸೇಮ್ ಆಗಿದ್ದರೆ ಕ್ಲಿಕ್ ಮಾಡಿ, ಬೇರೆ ಬೇರೆ ಆಗಿದ್ದರೆ ನೀವು ಮತ್ತೆ ಎಂಟರ್ ಮಾಡ್ಬೋದು. ಸೇವ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲ ಸೇವ್ ಆಗುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ನಿಮ್ಮ ಅದರ್ಸ್ ಡೀಟೇಲ್ಸ್ ಕೇಳುತ್ತೆ, ಎಕ್ಸ್ ಸರ್ವಿಸ್ ಮೆನ್ನ ಅಂತ. ಎಕ್ಸ್ ಸರ್ವಿಸ್ ಮೆನ್ ಇದ್ದರೆ ಹಾಕ್ಬೋದು. ನೆಕ್ಸ್ಟು ಬೆಂಚ್ ಏನಾದರೂ ಡಿಸಬಿಲಿಟಿ ಇದೆಯಾ ಅಂತ ಕೇಳುತ್ತೆ. ನೀವು ಎಸ್ ಅಂತ ಕೊಟ್ಟರೆ ಮುಂದೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, ಏನು ಡಿಸಬಿಲಿಟಿ ಇರಬಾರ್ದು ಈ ಈ ಪೋಸ್ಟ್ಗೆ, ನೋ ಅಂತ ಕೊಡಿ. Next E B C certificate ಇದು ಹೋಲ್ಡರ ಅಂತ ಕೇಳುತ್ತೆ. ನಿಮ್ಮ ಹತ್ರ ಇ ಬಿ ಸಿ ಸರ್ಟಿಫಿಕೇಟ್ ಇದ್ದರೆ ಎಸ್ ಅಂತ ಕೊಡ್ಬೋದು.
ಇನ್ ಈಗಾಗಲೇ ಇಂಡಿಯನ್ ರೈಲ್ವೇದಲ್ಲಿ ಎಂಪ್ಲಾಯ್ ಇದ್ದೀರಾ ಅಂತ ಕೇಳುತ್ತೆ, ಇಲ್ಲ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೀವು ಎಂಪ್ಲಾಯ್ ಆಗಿದ್ದರೆ ಕೊಡ್ಬೋದು. ನೆಕ್ಸ್ಟು ಬೇರೆ ಸ್ಟ ಸೆಂಟ್ರಲ್ ಗೌರ್ಮೆಂಟಲ್ಲಿ, ಸ್ಟೇಟ್ ಗೌರ್ಮೆಂಟಲ್ಲಿ ಏನಾದರೂ ಎಂಪ್ಲಾಯ್ಮೆಂಟ್ ಇದೆಯಾ ಅಂತ ಕೇಳುತ್ತೆ, ಅಥವಾ ಪ್ರೈವೇಟಲ್ಲಿ not applicable ಅಂತ ಹಾಕಿದ್ದೀನಿ. ನೆಕ್ಸ್ಟು ಅಪ್ರೆಂಟಿಸ್ಶಿಪ್ಪಾಗಿ ಏನಾದರೂ ಕೆಲಸ ಮಾಡಿದ್ದೀರಾ ಅಂತ ಕೇಳುತ್ತೆ, ಕೋರ್ಸ್ ಮಾಡಿದ್ದೀರಾ ಅಂತ ನೋ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟು ಇಲ್ಲಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಹಾಕಬೇಕು, ಯಾಕಂದರೆ ನೀವು ಎಕ್ಸಾಮ್ಗೆ ಅಟೆಂಡ್ ಆದರೆ ನೀವು ಕಟ್ಟಿರೋ ಫೀಸು ವಾಪಸ್ ಬರುತ್ತೆ. ಎಕ್ಸಾಮ್ ಅಟೆಂಡ್ ಆಗದೇ ಇರೋರಿಗೆ ಫೀಸ್ ವಾಪಸ್ ಬರಲ್ಲ. ನೀವು ಇವಾಗ ನಾರ್ಮಲಾಗಿ ಏನು ಒ ಬಿ ಸಿ ಮತ್ತು ರಿಸರ್ವೇಷನ್ ಕ್ಯಾಟಗರೀಸ್ ಬಿಟ್ಟು ಬೇರೆಯವ್ರಿಗೆಲ್ಲ ಫೈವ್ ಹಂಡ್ರೆಡ್ ಇದೆ, ರಿಸರ್ವೇಷನ್ ಕ್ಯಾಟಗರೀಸ್ ಅವ್ರಿಗೆ ಟೂ ಫಿಫ್ಟಿ ಇದೆ. ನೀವೇನಾದರೂ ಎಕ್ಸಾಮ್ ಅಟೆಂಡ್ ಮಾಡಿದ್ರೆ ಆ ಫೀಸು ವಾಪಸ್ ನಿಮ್ಮ ಅಕೌಂಟಿಗೆ ಬರುತ್ತೆ. ಅಕೌಂಟ್ ನಂಬರ್ ಹಾಕಿದ್ದೀವಿ, ಅದನ್ನ ಕನ್ಫರ್ಮ್ ಮಾಡಬೇಕು. ಮತ್ತೊಂದು ಸತಿ ಹಾಕ್ಬಿಟ್ಟು I F S C code ಹಾಕಬೇಕು. I F S C code hockey confirm button ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಿಮ್ಮ ಬ್ಯಾಂಕ್ ನೇಮು ಮತ್ತು ಅಡ್ರೆಸ್ ತಗೊಳುತ್ತೆ. ಅದಾದಮೇಲೆ ಡೀಟೇಲ್ಸ್ನ ಸೇವ್ ಮಾಡಿ ನೆಕ್ಸ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ನ ಹಾಕಬೇಕು. ಇಲ್ಲಿ ನಾವು ಕ್ವಾಲಿಫಿಕೇಷನ್ ಮೆಟ್ರಿಕ್ಯುಲೇಷನ್ ಅಂತ ಆಲ್ರೆಡಿ ಇರುತ್ತೆ. ನಾವು ಕಾನ್ಸ್ಟೇಬಲಿಗೆ ಅಪ್ಲೈ ಮಾಡ್ತಿರೋದ್ರಿಂದ ಟೆಂತದ್ದು ಮಾತ್ರ ಹಾಕ್ತಿದ್ದೀನಿ. ನೀವು ಮಿಕ್ಕಿದ್ದನ್ನು ಹಾಕ್ಬೋದು, ಪರವಾಗಿಲ್ಲ, ಬಟ್ ಟೆಂತದ್ದು ಹಾಕಿದರೆ ಸಾಕು. ಇಲ್ಲಿ ಸ್ಟೇಟ್ನ ಸೆಲೆಕ್ಟ್ ಮಾಡಿಕೊಂಡು, ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಂಡು, ಬೋರ್ಡ್ನ ಸೆಲೆಕ್ಟ್ ಮಾಡಬೇಕು, ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಬೋರ್ಡ್ ಅಂತ. ನೆಕ್ಸ್ಟು ಡೇಟ್ ಆಫ್ ಪಾಸಿಂಗ್ ಅಂತ ಇದೆ, ಅಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ಡೇಟ್ ಇರುತ್ತೆ, ಅದನ್ನು ಎಂಟರ್ ಮಾಡ್ಬೋದು. ಇಲ್ಲಿ ಕೂಡ ನಾವು ಹಾಕೋಕ್ಕೆ ಆಪ್ಷನ್ ಇಲ್ಲ, ಸೆಲೆಕ್ಟೇ ಮಾಡಬೇಕು. ಬ್ಯಾಕ್ ಹೋಗ್ಬಿಟ್ಟು ಸೆಲೆಕ್ಟ್ ಮಾಡೋಣ. ನೆಕ್ಸ್ಟು ನಿಮ್ಮದು ರೂಲ್ ನಂಬರ್ ಹಾಕಬೇಕು. ಹಾಕಿದ್ಮೇಲೆ ಆ್ಯಡ್ ಅಂತ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಆಗ ಮಾತ್ರ ಆ್ಯಡ್ ಆಗುತ್ತೆ. ನೀವು ಡೈರೆಕ್ಟಾಗಿ ನೆಕ್ಸ್ಟ್ ಅಂತ ಹೊಡೆದ್ರೆ ಬರಲ್ಲ, ಅದು ಹೋಗ್ಬಿಟ್ಟಿರುತ್ತೆ. ನೀವೇನಾದರೂ ಪಿ ಯುದು ಮತ್ತು ಡಿಗ್ರಿದು ಆ್ಯಡ್ ಮಾಡ್ತೀನಿ ಅಂದರೆ ಇಲ್ಲಿ ಕ್ವಾಲಿಫಿಕೇಷನ್ ಅಂತ ಇದೆ, ಅದನ್ನ ಮತ್ತೆ ಆ್ಯಡ್ ಮಾಡ್ಬೋದು ನೀವು. ಅದೆಲ್ಲ ಹಾಕ್ಬಿಟ್ಟು ಸೇಮ್ ಇವಾಗ ಹಾಕಿದ್ವಲ್ಲ ಅದೇ ಥರ ಎಲ್ಲನೂ ಹಾಕ್ಬಿಟ್ಟು ಆ್ಯಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಕೂಡ ಆ್ಯಡ್ ಆಗುತ್ತೆ. ನಾವು ಕಾನ್ಸ್ಟೇಬಲ್ಗೆ ಹಾಕ್ತಿರೋದ್ರಿಂದ ಟೆಂತ್ನ ಮಾತ್ರ ಆ್ಯಡ್ ಮಾಡಿದ್ದೀವಿ. ಈಗ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕು. ಇಲ್ಲಿ ಕೆಳಗಡೆ ಬಂದರೆ ಕೆಲವೊಂದಿಷ್ಟು ನಿಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಯಾವ ಥರ ಇರಬೇಕು ಫೋಟೋ ಅಂತ. Less than not older than six months ಅಂತ ಇದೆ. ಆರು ತಿಂಗಳಿಗಿಂತ ಹಿಂದಿನ ಫೋಟೋಗ್ರಾಫಿನ ಹಾಕ್ ಫೋಟೋಗ್ರಾಫ್ನ ಹಾಕಬಾರ್ದು, ಯಾಕಂದರೆ ಫೇಸು ಚೇಂಜಸ್ ಕಾಣಿಸಿದ್ರೆ ಇದಾಗುತ್ತೆ. ಇಲ್ಲಿ ನೋಡಿ, ಇವೆಲ್ಲ ಈ ಥರದ್ದೆಲ್ಲ ಫೋಟೋಸ್ ನೀವು ಅಪ್ಲೋಡ್ ಮಾಡಿದ್ರೆ ರಿಜೆಕ್ಟ್ ಆಗುತ್ತೆ ಅಂತ ತೋರಿಸಿದ್ದಾರೆ ಅವರು, ನೋಟ್ ಕೊಟ್ಟಿದ್ದಾರೆ.
ಫೋಟೋನ ಅಪ್ಲೋಡ್ ಮಾಡಿ. ಅದು ಜೆ ಪಿ ಜಿ ಫಾರ್ಮೆಟಲ್ಲೇ ಇರಬೇಕು. ಇಲ್ಲಿ ಕರೆಕ್ಟ್ ಅಂತ ಮಾರ್ಕ್ ಇದೆಯಲ್ಲ, ರೈಟ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಆಗ ಅದು ತಗೊಳುತ್ತೆ. ನೆಕ್ಸ್ಟು ಕೆಳಗಡೆ ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕು. ಮತ್ತು ರೈಟ್ ಮಾರ್ಕ್ ಮೇಲೆ ಮೇಲೆ ಕ್ಲಿಕ್ ಮಾಡಿ, ಸೇವ್ ಅನ್ನೋದ್ರ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇವಾಗೆಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆಯಿತು. ಪ್ರಿಫರೆನ್ಸ್ ಆ್ಯಂಡ್ ಲಾಸ್ಟ್ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಚೆಕ್ ಬಾಕ್ಸ್ ಮೇಲೆ I hereby declare declaration ಕೊಡಬೇಕು. ನೆಕ್ಸ್ಟು ನಿಮ್ಮ ಪ್ಲೇಸ್ನ ಎಂಟ್ರಿ ಮಾಡಬೇಕು. ಇದಾದಮೇಲೆ ಪ್ರಿವ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮದು ಅಪ್ಲಿಕೇಶನ್ ಎಲ್ಲ ಪ್ರಿವ್ಯೂ ಆಗುತ್ತೆ, ತೋರಿಸುತ್ತೆ ನೀವು ಹಾಕಿರೋ ಡೀಟೇಲ್ಸ್ ಎಲ್ಲ. ಅದಾದಮೇಲೆ I have rechecked the above details ಅಂತ ಅದ್ರ ಮೇಲೆ ಇರುತ್ತೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇನ್ನೊಂದು ನೋಟ್ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಫೀ ಡೀಟೇಲ್ಸ್ದು ಒಂದು ಇದಕ್ಕೆ ಹೋಗ್ತೀರಾ, ಲಿಂಕಿಗೆ ಹೋಗ್ತೀರಾ. ಇಲ್ಲಿ ನೀವು ಪೇ now ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫೀಸ್ನ ಪೇ ಮಾಡ್ಬೋದು. ಸೊ ರೀಫಂಡ್ ಪಾಲಿಸಿ ಕೂಡ ಇದೆ. ನೀವು ಎಕ್ಸಾಮಿಗೆ ಅಟೆಂಡ್ ಆದರೆ ಈ ಫೀಸು ರೀಫಂಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಯಾರು ಅಟೆಂಡ್ ಆಗ್ತೀರೋ ಅವ್ರಿಗೆ ಫೀ ವಾಪಸ್ ಬರುತ್ತೆ. ಸೊ ನೀವು ಈ ಥರ ಫೀಸ್ನ ಪೇ ಮಾಡಿಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ನಾನಿಲ್ಲಿ ಸಬ್ಮಿಟ್ ಮಾಡ್ತಿಲ್ಲ. ಸೊ ಅದು ಫುಲ್ ಪೇ ಮಾಡಿದ್ದು ಇಲ್ಲಿ ತೋರ್ಸೋಕ್ಕಾಗಲ್ಲ. ನಾನು ಮತ್ತೆ ಕ್ಯಾನ್ಸಲ್ ಮಾಡ್ತಿದ್ದೀನಿ ಇವಾಗ. ಅಷ್ಟೇ, ನೀವು ಪೇ now ಅಂತ ಮಾಡಿದ್ರೆ ಅಪ್ಲಿಕೇಶನ್ ಫೀಸ್ನ ತಗೊಂಡು ಇಲ್ಲಿ ಪೇ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ, ಕ ಇದು ಕಂಪ್ಲೀಟ್ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಪೇಮೆಂಟ್ ಪೆಂಡಿಂಗ್ ಅಂತ ತೋರಿಸ್ತಿದೆ ನಂದು. ನೆಕ್ಸ್ಟು ಪೇ ಪೇಮೆಂಟಲ್ಲಿ ಪೇ now ಅಂತ ಇದೆ. ಇದ್ರ ಈಗ ಪೇ ಮಾಡಿದ್ರೆ ಅಪ್ಲಿಕೇಶನು ಕಂಪ್ಲೀಟ್ ಆಗುತ್ತೆ ಮತ್ತು ಪೇಮೆಂಟ್ ವೆರಿಫೈನೂ ಆಗುತ್ತೆ. ಇಲ್ಲಿ ಮತ್ತೆ ಎರಡು ಆಪ್ಷನ್ ಇದೆ ನೋಡಿ. ನೀವು ಮತ್ತೆ ಎಸ್ ಐಗೆ ಹಾಕ್ತಿದ್ರೆ ಇಲ್ಲಿ ಹಾಕ್ಬೋದು. ಅಪ್ಲಿಕೇಶನ್ ಹಿಸ್ಟ್ರಿಲಿ ಆವಾಗ ಎರಡು ತೋರಿಸುತ್ತೆ ಅಷ್ಟೇ. ಓಕೆ, ಈ ಥರ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೈರೆಕ್ಟ್ ಲಿಂಕ್ ಕೊಟ್ಟಿದ್ದು, ನೀವು ಅಪ್ಲಿಕೇಶನ್ ಹಾಕೋದಾದರೆ ಆ ಡೈರೆಕ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು. ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you so much.